ನಾನಿವತ್ತು ನಿಮಗೆ ಮೊಬೈಲ್ನ ಅತಿಯಾದ ಬಳಕೆಯಿಂದ ನಮ್ಮ ಕಣ್ಣಿನ ಮೇಲಾಗುವ ಡೇಂಜರಸ್ ಎಫೆಕ್ಟ್, ದುಷ್ಪರಿಣಾಮಗಳ ಬಗ್ಗೆ, ಅಪಾಯಗಳ ಬಗ್ಗೆ ತಿಳಿಸ್ಕೊಡೋದು. ಮೊಬೈಲ್ ನೋಡೋದ್ರಿಂದ ನಮ್ಮ ಕಣ್ಣಿನ ಮೇಲೆ ಯಾವ ರೀತಿ ಅಪಾಯಗಳು ಉಂಟಾಗುತ್ತಪ್ಪ ಅಂದರೆ, ಮೊದಲನೇದಾಗಿ ಬ್ಲೂ ಲೈಟ್ ಎಮಿಷನ್ ಅಂದರೆ ನೀಲಿ ಕಿರಣಗಳ ಹೊರಸೂಸುವಿಕೆ. ನಾವು ಯೂಸ್ ಮಾಡೋ TV, computer, laptops, tablets ಇದೆಲ್ಲ LCD, OLED ಮತ್ತು ಅಮೋಲೆಡ್ ಡಿಸ್ಪ್ಲೇಗಳಿಂದ ಮಾಡಲ್ಪಟ್ಟಿರುತ್ತೆ. ಈ ಸ್ಕ್ರೀನ್ಗಳು ಬ್ಲೂ ಲೈಟ್ ಎಮಿಷನ್ ಅಂದರೆ ನೀಲಿ ಕಿರಣಗಳನ್ನ ಹೊರಸೂಸುತ್ತೆ. ಹೆಚ್ಚು ಹೊತ್ತು ಮೊಬೈಲ್ ನೋಡೋದ್ರಿಂದ ಈ ನೀಲಿ ಕಿರಣಗಳು ಕಣ್ಣಿನ ಕಾರ್ನಿಯ ಮುಖಾಂತರ ರೆಟಿನಾ ಮೇಲೆ ಪ್ರತಿಫಲನ ಆಗುತ್ತೆ. ಈ ರೆಟಿನಾದಲ್ಲಿರುವ ರಾಡ್ಸ್ ಆ್ಯಂಡ್ ಕೋನ್ಸ್ಗಳು ಡ್ಯಾಮೇಜ್ ಆಗಿ ಕಲರ್ ಬ್ಲೈಂಡ್ನೆಸ್ ಉಂಟಾಗುತ್ತೆ. ಕಲರ್ ಬ್ಲೈಂಡ್ನೆಸ್ ಅಂದರೆ ಏನಪ್ಪ ಅಂದರೆ, ಈಗ ನೀವು ಸಿಗ್ನಲ್ ಲೈಟ್ಸ್ನ ನೋಡಿರ್ತೀರ, ಕೆಂಪು, ಹಳದಿ, ಹಸಿರು, ಈ ಬಣ್ಣಗಳೆಲ್ಲ ಕಪ್ಪು ಬಿಳುಪು ಬಣ್ಣವಾಗಿ ಕಾಣಿಸುವಂಥದ್ದು. ಇದನ್ನ ನಾವು ಕಲರ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಬಹಳ ವರ್ಷಗಳ ಕಾಲ ಬ್ಲೂ ಲೈಟು ಕಣ್ಣಿನ ಮೇಲೆ ಬೀಳ್ತಾ ಹೋದರೆ ಲೆನ್ಸ್ ಮೇಲೆ ಒತ್ತಡ ಬಿದ್ದು ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿ ಲೆನ್ಸ್ ಪ್ರೋಟೀನ್ ಡ್ಯಾಮೇಜ್ ಆಗಿ ಕೆಟ್ರಾಕ್ಟ್ ಅಂದರೆ ಕಣ್ಣಿನ ಪೊರೆ ಆಗ್ಬೋದು. ನೆಕ್ಸ್ಟು digital eye strain ಅಂದರೆ ಕಂಪ್ಯೂಟರ್ ಲ್ಯಾಪ್ಟಾಪ್ನ ಜಾಸ್ತಿ ಬಳಸೋರಿಗೆ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರಿತೀವಿ. ಮೊಬೈಲ್ ಫೋನ್ನ ಜಾಸ್ತಿ ಬಳಸೋರಿಗೆ ಮೊಬೈಲ್ ವಿಷನ್ ಸಿಂಡ್ರೋಮ್ ಅಂತ ಕರಿತೀವಿ. ಈ ಎರಡರಲ್ಲೂ ನೀಲಿ ಕಿರಣಗಳು ಹೊರಸೂಸುತ್ತಲ್ಲ, ಹಾಗಾಗಿ ನಾವು ಇದನ್ನ digital eye strain ಅಂತ ಕರಿತೀವಿ. ಈಗ ನಮ್ಮ ಎಲ್ಲರ ಫೋನಲ್ಲೂ ಒಂದು ಆ್ಯಪ್ ಇದೆ, ಯಾವುದಪ್ಪ ಅಂದರೆ ಡಿಜಿಟಲ್ ವೆಲ್ ಬೀಯಿಂಗ್ ಅಂತ. ಅದನ್ನ ನೀವು ಪ್ಲೇಸ್ಟೋರ್ಗೆ ಹೋಗಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಾವು ಎಷ್ಟು ಅವರು ಮೊಬೈಲ್ ಯೂಸ್ ಮಾಡಿರ್ತೀವಿ, ಯಾವ್ಯಾವ ಆ್ಯಪ್ನ ಎಷ್ಟೆಷ್ಟೊತ್ತು ಯೂಸ್ ಮಾಡಿರ್ತೀವಿ ಅಂತ ಅದು ತೋರಿಸುತ್ತೆ. ನೀವು ಅದನ್ನ ಇನ್ಸ್ಟಾಲ್ ಮಾಡಿಕೊಂಡು ಟ್ರ್ಯಾಕ್ ಮಾಡ್ಕೋಬೋದು. ನೋಡಿ, ಒಂದು ವರ್ಷಕ್ಕೆ 365 ದಿನ, ಒಂದು ದಿನಕ್ಕೆ 24 ಗಂಟೆ. ಅದರಂತೆ ನಾವು ಒಂದು ವರ್ಷಕ್ಕೆ 8760 ಗಂಟೆಗಳಾಗಿರುತ್ತೆ. ಮತ್ತು ನಾವು 3 ಗಂಟೆ, ಒಂದು ದಿನಕ್ಕೆ 3 ಗಂಟೆ ಮೊಬೈಲ್ ಬಳಸಿದ್ರೆ 365 ದಿನಕ್ಕೆ ಅಂದರೆ ಒಂದು ವರ್ಷಕ್ಕೆ ನಾವು 1095 ಗಂಟೆ ನಾವು ಮೊಬೈಲ್ ನೋಡಿರ್ತೀವಿ. ಮತ್ತು ಇದನ್ನ ನಾವು 4 ವರ್ಷಕ್ಕೆ ಮಾಡಿಕೊಂಡ್ರೆ 1095 ಇಂಟು 4 ಮಾಡಿಕೊಂಡ್ರೆ 4 ವರ್ಷಕ್ಕೆ 1095 ಇಂಟು 4 4380 ಗಂಟೆ ಆಗುತ್ತೆ. ಅದನ್ನೇ ನಾವು 8 ವರ್ಷಕ್ಕೆ ಮಾಡಿಕೊಂಡ್ರೆ 8760 ಗಂಟೆಗಳಾಗುತ್ತೆ. ಇದನ್ನು ನಾವು 8 ವರ್ಷದಲ್ಲಿ ಒಂದು ವರ್ಷ ಪೂರ್ತಿ ಮೊಬೈಲೇ ನೋಡಿರ್ತೀವಿ. ನೋಡಿದ್ರಲ್ಲ ನೀವು ಇವಾಗ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ದಂಗೆ 8 ವರ್ಷದಲ್ಲಿ ಒಂದು ವರ್ಷ ನಾವು ಮೊಬೈಲ್ ನೋಡೋದ್ರಲ್ಲೇ ಕಳೆದೋಗಿರ್ತೀವಿ. 8760 ಗಂಟೆ ನಾವು ಮೊಬೈಲ್ ನೋಡೋದ್ರಲ್ಲೇ ಕಳೆದಿರ್ತೀವಿ. ಹಿಂಗೆ ಮಾಡಿದ್ರೆ ನಮ್ಮ ಕಣ್ಣಿಗೆ ಎಷ್ಟು ಸ್ಟ್ರೈನ್ ಆಗಿರುತ್ತೆ, ಸತತವಾಗಿ ಒತ್ತಡ ಬಿದ್ದಿರುತ್ತೆ. ಇದರಿಂದ ಏನೇನೆಲ್ಲ ಎಫೆಕ್ಟ್ ಆಗುತ್ತಪ್ಪ ಅಂದರೆ, ಕಣ್ಣಿನಲ್ಲಿ ನೀರಿನ ಅಂಶ ಕಡಿಮೆ ಆಗಿ ಕಣ್ಣಲ್ಲಿ ಡ್ರೈನೆಸ್ ಉಂಟಾಗುತ್ತೆ, ತಲೆನೋವು ಬರುತ್ತೆ, ತಲೆ ಮೇಲೆ ಈ ಸೈಡಲ್ಲಿ ಬಿಗಿತ ಉಂಟಾಗುತ್ತೆ, ಮೂಗಿನ ಮಧ್ಯದಲ್ಲಿ ನೋವು ಬರುತ್ತೆ, ಮತ್ತು ಕತ್ತಿನ ಹಿಂಭಾಗ ಟೈಟ್ನೆಸ್, ಬಿಗಿತ ಬಂದಂಗಾಗುವಂಥದ್ದು, ತಲೆ ಸುತ್ತ ಬರುವಂಥದ್ದು, ಡ್ರೈವ್ ಮಾಡೋಕ್ಕಾಗದೇ ಇರುವಂಥದ್ದು, ಬೆಳಕು ನಕ್ಷತ್ರದಂತೆ ಕಾಣಿಸೋದು, ತುಂಬ ತಲೆ ಸುತ್ತು ತುಂಬ ಸತತವಾಗಿ ಬರ್ತಾ ಇರುವಂಥದ್ದು, ಕಣ್ಣು ಉರಿ ಬರುವಂಥದ್ದು, ಇದೆಲ್ಲ ನಾವು ನಮ್ಮ ಕಣ್ಣಿಗೆ ಸತತವಾಗಿ ಒತ್ತಡ ಕೊಡೋದ್ರಿಂದ ಈ ಎಲ್ಲ ಸಮಸ್ಯೆಗಳು ನಾವು ಫೀಲ್ ಮಾಡ್ತಾ ಇರ್ತೀವಿ.
ಇಲ್ಲಿ ನೋಡಿ, ನಾನು ನಿಮಗೆ ಇವಾಗ ಕಣ್ಣಿನ ಅನಾಟಮಿನ ತೋರಿಸ್ತೀನಿ. ನೋಡಿ, ಇಲ್ಲಿ ಬಿಳಿ ಗುಡ್ಡ ಇದೆಯಲ್ಲ, ಇದನ್ನ ನಾವು ಸ್ಕ್ಲೀರಾ ಅಂತ ಕರಿತೀವಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಕಪ್ಪುಗೆ ಕಾಣಿಸ್ತಿದೆಯಲ್ಲ ಗೆರೆ ಗೆರೆ ಥರ, ಇದನ್ನ ನಾವು ಐರಿಸ್ ಅಂತ ಕರಿತೀವಿ. ಮಧ್ಯದ್ದು ಇದನ್ನ ನಾವು ಪ್ಯುಪಿಲ್ ಅಂತ ಕರಿತೀವಿ. ಬೆಳಕು ಇದರಿಂದನೇ ಒಳಗೋಗೋದು. ಮತ್ತು ಇದು ಲ್ಯಾಕ್ರಿಮಲ್ ಗ್ಲ್ಯಾಂಡ್, ಅಂದರೆ ನಮ್ಮ ಕಣ್ಣು ತೇವಾಂಶದಿಂದ, ಇದರಿಂದ ನಮ್ಮ ಕಣ್ಣು ತೇವಾಂಶದಿಂದ ಕೂಡಿರುತ್ತೆ. ಕಣ್ಣಿಗೆ ತುಂಬ ಸ್ಟ್ರೆಸ್ ಬಿದ್ದು ಒತ್ತಡ ಬಿದ್ದರೆ, ಅದು ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಹೆಚ್ಚು ಒತ್ತಡ ಬಿದ್ದರೆ ಕಣ್ಣಿನ ಮೇಲೆ ಡ್ರೈ ಐಸ್ ಆಗುತ್ತೆ, ತೇವಾಂಶ ಕಳ್ಕೊಳ್ಳುತ್ತೆ ಅಂತ. ಹೆಚ್ಚು ಕಣ್ಣಿನ ಮೇಲೆ ಒತ್ತಡ ಬಿದ್ದರೆ ಈ ಫ್ಲೂಯಿಡ್ನ ಉತ್ಪತ್ತಿ ಮಾಡಲ್ಲ ಲ್ಯಾಕ್ರಿಮಲ್ ಗ್ಲ್ಯಾಂಡು, ಹಾಗಾಗಿ ಡ್ರೈ ಐಸು ಉಂಟಾಗುತ್ತೆ. ಇಲ್ಲಿ ನೋಡಿ, ಇದನ್ನು ನಾವು ಕಾರ್ನಿಯಾ ಅಂತ ಕರಿತೀವಿ. ಇದು ಪಿಪಿಲ್ಲು, ಇದು ಐರಿಸ್ಸು, ಇದು ಲೆನ್ಸು. ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಆದರೆ ನಮ್ಮ ಲೆನ್ಸು ಕ್ಯಾಟ್ರಾಕ್ಟ್ ಆಗುತ್ತೆ ಅಂತ. ಅಂದರೆ ಪೊರೆ, ಕಣ್ಣಿನ ಪೊರೆ ಅಂತ ಏನು ಹೇಳ್ತೀವಿ ಅದನ್ನ ನಾವು ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಮತ್ತು ಇದು retina, rods and cones damage ಆದರೆ ನಮಗೆ ಕಲರ್ ಬ್ಲೈಂಡ್ನೆಸ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಇದರಿಂದನೇ ರೆಟಿನಾ ಮುಖಾಂತರ. ಮತ್ತು ಇದು ಆಪ್ಟಿಕ್ ನರ್ವು, ಅಂದರೆ ಇದು ನಮ್ಮ ಕಣ್ಣಿನ ನರ್ವ್ ಸಿಸ್ಟಮು, ಇದು ನಮ್ಮ ಕಣ್ಣಿಗೆ ನರಗಳನ್ನ ಸಪ್ಲೈ ಮಾಡುತ್ತೆ. ನೋಡಿ, ಇದು ಕಣ್ಣಿನ ಅಪರ್ಚರು. ನೋಡಿ, ಇದು ಜಾಸ್ತಿ ಬೆಳಕಿದ್ದಾಗ 2 ಮಿಲಿಮೀಟರ್ವರೆಗೆ ಜಾಸ್ತಿ ಬೆಳಕಿದ್ದಾಗ, ಮತ್ತು ಇದು ಜಾಸ್ತಿ ಕತ್ತಲೆ ಇದ್ದಾಗ ಅಂದರೆ 7 ಮಿಲಿಮೀಟರ್ವರೆಗೆ ಕತ್ತಲೆ ಇದ್ದಾಗ ಕನ್ಸ್ಟ್ರಿಕ್ಷನ್ನು ಮತ್ತು ಡೈಲೇಟೇಷನ್ ಆಗುತ್ತೆ. ಇದನ್ನ ನಾವು ಅಪಾರ್ಚರ್ ಅಂತ ಕರಿತೀವಿ. ಇದು ನಾರ್ಮಲ್ಲು, ಅಂದರೆ ಲೈಟ್ ಬೆಳಕು ಕರೆಕ್ಟಾಗಿ ರೆಟಿನಾ ಮೇಲೆ ಬೀಳ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಕರ್ವೇಚರ್ ಇದು, ಇಲ್ಲಿ ವ್ಯತ್ಯಾಸ ಇದೆ ನಿಮಗೆ, ಆ ಪಿಕ್ಚರ್ಗೂ ಈ ಪಿಕ್ಚರ್ಗೂ ವ್ಯತ್ಯಾಸ ಇದೆ. ಇಲ್ಲಿ ಉಪ್ಕೊಂಡಿದೆ, ಇದು ಕರ್ವೇಚರ್ ಚೇಂಜ್ ಆಗಿರುವಂಥದ್ದು. ಇಲ್ಲಿ ರೆಟಿನಾ ಮೇಲೆ ಬೀಳದೆ ಕಣ್ಣಿನ ಹಿಂಭಾಗಕ್ಕೆ ಬೆಳಕು ಬೀಳ್ತಾ ಇರುವಂಥದ್ದು, ಕರ್ವೇಚರ್ ಚೇಂಜ್ ಅಂತ ಹೇಳ್ತೀವಿ ನಾವಿದನ್ನ.
ನೆಕ್ಸ್ಟು ವಿಷನ್ ಪ್ರಾಬ್ಲಮ್ಮು. ಇನ್ನು ಹತ್ತಿರದಿಂದ ಮೊಬೈಲ್ ಫೋನ್ ನೋಡಿ ನೋಡಿ ಕಾರ್ನಿಯಾ ಮತ್ತು ಲೆನ್ಸ್ನ ಅಪರ್ಚರು ಮತ್ತು ಕರ್ವೇಚರ್ನಲ್ಲಿ ಬದಲಾವಣೆಯಾಗಿ ದೂರದ ಬೆಳಕಿನ ಕಿರಣಗಳು ರೆಟಿನಾ ಮೇಲೆ ಬೀಳದೆ ಅದರ ಮುಂದಿನ ಭಾಗಕ್ಕೆ ಬೀಳುತ್ತೆ. ಹಾಗೂ ಇದರಿಂದ ದೂರದ ವಸ್ತುಗಳು ಮಂಜಾಗಿ ಕಾಣ್ಬೋದು ಅಥವಾ ಕಾಣಿಸ್ದೇನೆಯೂ ಇರಬಹುದು. ಇದರಿಂದ ಮಯೋಪಿಯಾ ಡೆವಲಪ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಯೋಪಿಯಾ ಕೇಸಸ್ಸು ಪ್ರಪಂಚದಾದ್ಯಂತ ತುಂಬ ಜಾಸ್ತಿ ಆಗ್ತಾ ಇದೆ ಮತ್ತು ಎಸ್ಟಿಗ್ಮ್ಯಾಟಿಸಮ್ ಕೂಡ ಆಗಬಹುದು.
ಬ್ಲಿಂಕ್ ರೇಟ್ ರಿಡಕ್ಷನ್ ಅಂದರೆ ಕಣ್ಣು ರೆಪ್ಪೆ ಬಡಿಯೋದು. ಕಣ್ಣು ರೆಪ್ಪೆ ಯಾಕೆ ಬಡಿಯುತ್ತಪ್ಪ ಅಂದರೆ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಮತ್ತು ಕಣ್ಣೀರನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡೋಕ್ಕೆ. ನಾವು ಜಾಸ್ತಿ ಮೊಬೈಲ್ ಫೋನ್ ನೋಡೋದ್ರಿಂದ ಕಣ್ಣು ರೆಪ್ಪೆ ಬಡಿಯೋದು ಕಡಿಮೆ ಆಗುತ್ತೆ. ಹಾಗಾಗಿ ಸಮರ್ಪಕವಾಗಿ ಎಲ್ಲ ಕಡೆಗೆ ಕಣ್ಣು ನೀರನ್ನು ಸ್ಪ್ರೆಡ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಡ್ರೈ ಐಸ್ ಉಂಟಾಗುತ್ತೆ. Next screen brightness and contrast ಅಂದರೆ ಸಾಮಾನ್ಯವಾಗಿ ನಾವು ಬೆಳಕಿದ್ದಾಗ ಫೋನ್ನಲ್ಲಿ ಬ್ರೈಟ್ನೆಸ್ನ ಕಡಿಮೆ ಮಾಡ್ಕೋತೀವಿ, ಕತ್ತಲೆ ಇದ್ದಾಗ ಜಾಸ್ತಿ ಮಾಡ್ಕೋತೀವಿ. ಆದರೆ ನಾವು ಹೀಗೆ ಮಾಡಬಾರ್ದು. ಬ್ರೈಟ್ನೆಸ್ಸು ಮತ್ತು ಕಾಂಟ್ರಾಸ್ಟ್ನ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಇದರಿಂದ ಕಣ್ಣಿನ ಮೇಲೆ ಒತ್ತಡ ಬಿದ್ದು ನನ್ನ ಮೇಲೆ ಹೇಳಿದ್ದ ಎಲ್ಲ ತೊಂದರೆಗಳು ಉಂಟಾಗುತ್ತೆ.
ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಸ್ಕ್ರೀನ್ ಕಾಂಟ್ರಾಸ್ಟ್ ಮತ್ತೆ ಬ್ರೈಟ್ನೆಸ್ನ ನಾವು ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಬಳಸಲಿಲ್ಲ ಅಂದ್ರೆ ನಮ್ಮ ಕಣ್ಣಿನ ಕಾರ್ನಿಯಾ, ಲೆನ್ಸ್ ಮತ್ತೆ ರೆಟಿನಾ ಡ್ಯಾಮೇಜ್ ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ನೆಕ್ಸ್ಟು ಕಣ್ಣಿನಲ್ಲಿ ಕಡಿತ ಅಂದ್ರೆ ಇಚ್ಚಿಂಗ್ ಆಗುವಂಥದ್ದು, ಒಂದು ಕಣ್ಣುಗುಡ್ಡೆ ದಪ್ಪ ಅಥವಾ ಸಣ್ಣದಾಗಿ ಕಾಣಿಸೋದು, ಅಷ್ಟು ಎರಡು ಕಣ್ಣುಗುಡ್ಡೆ ಒಳಗೆ ಹೋದಂತೆ ಆಗೋದು, ಮತ್ತೆ ಕಣ್ಣಿನ ಮೇಲೆ ಹೆಚ್ಚು ಒತ್ತಡ ಬಿದ್ದಿರೋದ್ರಿಂದ ನಾವು ಓರೆಗಣ್ಣಲ್ಲಿ ನೋಡ್ಬೇಕಾಗಿರುವಂತದ್ನ ಪಕ್ಕಕ್ಕೆ ಕತ್ತ ತಿರುಗಿಸಿ ಈ ಕಡೆ ಹೀಗೆ ನೋಡ್ಬೇಕಾಗುವಂತರ ಆಗುವಂಥದ್ದು. ಅಷ್ಟು ಕಣ್ಣಿನ ಮುಂದೆ ಮಂಜಿನ ಪರದೆ ರೀತಿ ಕಾಣೋದು, ಎಷ್ಟು ತೊಳೆದ್ರೂ ಸಹ ಅದು ಹೋಗಲ್ಲ. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಗೆ ಒಳಗಣ್ಣಿರುತ್ತಲ್ಲ, ಒಳಗಣ್ಣು ಒಳಗಡೆ ಜಾರ್ ತರ ಕಟ್ಕೊಂಡಿರುತ್ತೆ, ಹಳದಿ ಬಣ್ಣ, ಅದರಿಂದ ಹಳದಿ ಬಣ್ಣದ ವಸ್ತು, ಕೀವು ತರ ವಸ್ತು ಹೊರಗೆ ಬರುತ್ತೆ. ನೆಕ್ಸ್ಟ್ ನೀವು ಜಾಸ್ತಿ ಹೊತ್ತು ಫೋನ್ ನೋಡಿದಾಗ ನಿಮ್ ಕಣ್ಣಲ್ಲಿ ನೀರ್ ಬರುತ್ತೆ. ಯಾಕಪ್ಪ ಅಂದ್ರೆ ಡ್ರೈ ಐಸ್ ನ ಕಾಂಪನ್ಸೇಟ್ ಮಾಡೋಕೆ ಲ್ಯಾಕ್ರಿಮಲ್ ಗ್ಲ್ಯಾಂಡ್ ಇಂದ ಕಣ್ಣೀರು ಉತ್ಪತ್ತಿ ಆಗುತ್ತೆ. ಹಂಗಾಗಿ ಜಾಸ್ತಿ ಹೊತ್ತು ಫೋನ್ ನೋಡಿದಾಗ ಕಣ್ಣಲ್ಲಿ ನೀರ್ ಬರುತ್ತೆ. ನಾನು ಇವತ್ತು ನಿಮ್ಗೆ ಮೊಬೈಲ್ ಫೋನ್ ನ ಅತಿಯಾಗಿ ಬಳಸೋದ್ರಿಂದ ಕಣ್ಣಿನ ಮೇಲಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ನಮ್ ಕಣ್ಣನ್ನ ನಾವು ಹೇಗ್ ರಕ್ಷಣೆ ಮಾಡ್ಕೊಳ್ಳೋದು, ಯಾವ್ಯಾವ ವ್ಯಾಯಾಮಗಳನ್ನ ನಾವು ಮಾಡ್ಬೋದು, ಮತ್ತೆ ಆಹಾರ ಪದ್ಧತಿಗಳೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. Thank you.